ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೆ ಬಿ. ಹೆಂಗಿದ್ದೀರಿ? I hope ಎಲ್ಲರೂ ಚಲೋ ಇದ್ರಿ ಅನ್ಕೋತೀನಿ. ನಾ ಭೀ ಚಲೋ ಇದ್ದೆ. ಇಲ್ಲಿ ನೋಡ್ರಿ, ಮುಂಜಾನೆ ಇವತ್ತು ಲೇಟ್ ಆಯ್ತು ಏಳಾಗ ಬೊಕ್ಕೋಳು ಏಳು ಆಗ್ಲತ್ತದ, ಈಗ ಎಚ್ಚರಿಕೆ ಆಗ್ಯದ. ಯಪ್ಪ, ಏನು ಭೀ ಮಾಡಿಲ್ಲ ಭೀ ನಾನು. ನಿನ್ನ ಬಂದು ತುಂಬ ಬೊಕ್ಕೊಳಂದ್ರೆ ಬೊಕ್ಕೊಳ್ ತಲೆ ನೋಯ್ಲತ್ತಿತ್ತು. ಏಳುವರೆಗೆ ಮಕ್ಕೊಂಡಿದ್ದಕ್ಕೆ ಈಗ ಏಳಕ್ಕೆ ಎದ್ದಿದ್ದೆ. ಅಂದ್ರೆ ಕಂಪ್ಲೀಟ್ ಟ್ವೆಲ್ ಅವರ್ಸ್ ನಿದ್ದೆ ಮಾಡಿದೆ ನಾನು. ಯಪ್ಪ, ಊಟ ಭೀ ಮಾಡಿಲ್ಲ, ಹಾಗೆ ಮಕ್ಕೊಂಡಿದ್ದೆ. ಅದಕ್ಕೆ ಈಗೆಲ್ಲ ಮಾಡ್ಲತ್ತೀನಿ. ಚಿನ್ನು ಬೇರೆ ಟೈಮ್ ಆಯ್ತು, ಈಕಿ ಕರೆಕ್ಟ್ ಎಂಟಕ್ಕೆ ಹೋಯ್ತಾಳೆ ಸ್ಕೂಲಿಗೆ. ಸಾರು ಬಿಸಿ ಮಾಡ್ಲತ್ತಿದೆ. ರಾತ್ರಿ ಅನ್ನದ ಬೊಕ್ಕಳು, ಪಪ್ಪ ಬಂದಿಲ್ಲ ರಾತ್ರಿ, ಅದಕ್ಕೆ ಅದಕ್ಕೆ ಚಿತ್ರಾನ್ನ ಮಾಡಿದೆ. ಫ್ರೆಶ್ ರೈಸ್ ಉಳ್ದು ಫುಲ್ ಇಷ್ಟ, ಅದನ್ನೇ ಚಿತ್ರಾನ್ನ ಮಾಡತ್ತಿ. ಚಿನ್ನು, ಏ ಚಿನ್ನ, ಚಿನ್ನು, ಚಿನ್ನಿ, ಏಳ್ಮಾ, ಟೈಮ್ ಆಗ್ಲತ್ತದು. ನೋಡ್ರಿ, ಒಂದು ಥೋಡೆ ಹೇಳಕ್ ಲೇಟ್ ಆದ್ರೆ ಹೆಂಗೆ ಗಡ್ಬಡ್ ಗಡ್ಬಡ್ ಆಯ್ತದಲ್ಲ. ಕರೆಕ್ಟ್ ಐದುವರೆಗೆ ಹೇಳ್ತೇನಾ, ಹೆಂಗೋ ಅಲಾರಾಮ್ ಯಾಕೋ. ಥು. ನಿನ್ ಬೇರೆ ಊಟ ಮಾಡಿಲ್ಲ, ಹಸು ಆಗ್ಲತ್ತ, ಹಸು ಆಗಿನಂಗೆ ಆಗ್ಲತ್ತ. ಎದ್ದೆ ಎದ್ದು ಹೇಳೋದನ್ನೇ ಒಂಥರ ಆಗ್ಲತ್ತ ಹೊಟ್ಟೆಗಲ್ಲೇ. ಏಳು ದಿನ ಆಯ್ತದ ಫ್ರಿಜ್ದಾಗ ಹಿಂಗೆ ಅದ. ನಾ ಹಿಂಗೆ ವಿಡಿಯೋ ಮಾಡಕ್ಕೆ ಸ್ಟಾರ್ಟ್ ಮಾಡ್ತೆ ಯಾರ ಬರ್ತಾರೆ, ಹಿಂಗೆ ವಿಡಿಯೋ ಮಾಡಕ್ಕೆ ಸ್ಟಾರ್ಟ್ ಮಾಡ್ತೆ ಯಾರ ಬರ್ತಾರೆ, ಹಿಂಗೆ ಆಗ್ಯದ ನಾನು ಪೂರ. ಆಯ್ತು, ನಂದಿದು ನಂದು ಇನ್ನೊಂದು ಸಿಮ್ ಇತ್ತಂದ್ರೆ ಮೊದಲು ಆಫೀಸ್ ಓಪನ್ ಮಾಡಿದ ತಕ್ಷಣವೇ ಯಾವುದು ಏನು ಸಿಮ್ ಇತ್ತಲ್ಲ ಅದು ಇದ್ರೊಳಗೆ ಅದ. ಇವಾಗ ಒಂದು ಆಫೀಸ್ ಫೋನ್ ಆಗ್ಯದ ಹೊಸದು ಖರಡಿಗಿನೇ. ಅವಾಗ ಪೈಲೆ ಇದ್ದಿನ ಸಿಮ್ಮು ಅದು ಭೀ ಇದ್ರಾಗೆ ಅದ, ಇದ್ರಾಗೆ ಕಾಲ್ ಮಾಡ್ತಲಿದ್ದೀನಿ ತಾವು ಮಂದಿಗೆ. ಆಫೀಸ್ ಸಿಮ್ ಭೀ ಇದ್ರಾಗೆ ಅದ. ಸೊ ಬೆಳಗ್ಗೆ ಏಳು ಆಯ್ತಂದ್ರೆ ಇಟೇ ಇರ್ತದೆ ನನ್ನ ಕತೆ.
ಆಲ್ಮೋಸ್ಟ್ ಫೋನಿನಾಗೆ ಅರ್ಧ ಜಿಂದಗಿ ಎಲ್ಲರದ್ದು ಹಾಗೆ ಅದ. ಆಲ್ಮೋಸ್ಟ್ ಆಲ್ಮೋಸ್ಟ್ ಫೋನಿನಾಗೆ ಅರ್ಧ ಜಿಂದಗಿ ಹೋಗ್ಲತ್ತದ. ನಂದು ಒಬ್ಬಕಿಂದ ಎಲ್ಲ, ಎಲ್ಲರದೇ ಅದ ಹಾಗೇನೆ. ಎಲ್ಲ ಬಿಟ್ಟಾಕ್ತೆ ಇವತ್ತು. ನಿಜ ಅಷ್ಟೊಂದು ಸಿಟ್ಟು ಹೊಂಟದ, ಅಷ್ಟೊಂದು ಕೋಪ ಹೊಂಟದ ನನಗೆ. ಇದು ಇನ್ನ ನಮ್ಮ ಮನೆಯವ್ರು ನೋಡಿಲ್ಲ ಅನ್ನಿಸ್ತದ ಇದು. ನೋಡ್ರೆ ಖಾಲಿ ಆಗುತ್ತೆ. ನಾಲ್ಕೇ ದಿನದಾಗ ಖಾಲಿ ಆಯ್ತಾವ ಇವು. ಎಲ್ಲ ಸಂಗತಿ ಇದೇ ಇರ್ತದೆ. ಒಂದು ಕಡೆ ಸಾರು ಗರಂ ಮಾಡ್ಲತ್ತಿದೆ, ಒಂದು ಕಡೆ ರೈಸ್ ಮಾಡ್ಲತ್ತಿದೆ, ಚಿತ್ರಾನ್ನ ಮಾಡ್ಲತ್ತಿದೆ. ಕಾಣತ್ತಿಲ್ಲ ನಿಮಗೆ ಇದು ರೈಸ್ ಇದು ಆಯಿತು, ಈಗ ಇದು ಮಾಡ್ಲತ್ತಿದೆ. ಕಾಣಲ್ಲ ಹೊಂಟದಲ್ಲ, ಅಡ್ಜಸ್ಟ್ ಮಾಡ್ಕೋರಿ ಇವತ್ತು ಒಂದಿನ. ಯಾಕಂದ್ರೆ ಟೈಮ್ ಆಗ್ಲತ್ತದು, ಹಾಗೆ ಮಾತಾಡ್ಲತ್ತಿದೆ. ನಂಬಲ್ಲಿ ಬೇರೆ ವೈಫೈ ವರ್ಕ್ ಆಗಲ್ಲ ಹೊಂಟುದು. ನಾ ಆಫೀಸ್ದಾಗ ಹೋಗಿ ಇವತ್ತು ಅಪ್ಲೋಡ್ ಮಾಡಬೇಕು. ಸೊ ಹಾಗಾಗಿ ಗಡ್ಬಡ್ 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 ಗಡ್ಬಡಾಗಿ ಎಲ್ಲ ಒಂದೇ ಸಲ ಮಾಡತ್ತಿದೆ. ಅದು ಮತ್ತೆ ಬೇರೆ ಇವತ್ತು ನನ್ನ ಹಣೆ ಬರ್ಕ್ ನಾನೇ ಇವತ್ತು ಲೇಟ್ ಮಾಡಿರ್ತಿದ್ದೆ. ಹೆಂಗೆ ಆಯ್ತದಿಲ್ಲ ಎಲ್ಲ ಒಂದೇ ಸಲ. ನಾ ಏನು ಮಾಡ್ದೆ, ಪಪ್ಪ ಇಲ್ಲೆಲ್ಲ ಲೇಟ್ ಮಾಡಿ ಎದ್ದೇಳ್ಬೋದು ಅಂತಂದು ಹಂಗೆ ಯೋಚನೆ ಮಾಡ್ಲಕ್ಕೆ ಹೋದ. ಉಲ್ಟಾ ಹೊಡೆದದು ನನಗೆ ಇವತ್ತು.
ರಾತ್ರಿ ಅನ್ನ ಅದನ್ನ ಚಿನ್ನನೆ ಮಾಡೋಣ ಬರೋದು ಮಕ್ಕೊಂಡಿದ್ದು. ಭಾಳ ಅಂದ್ರೆ ಭಾಳ ತಲೆ ನೋಯ್ಲತ್ತಿತ್ತು. ಆಮೇಲೆ ಏನು ಕೆಲಸ ಬೊಕ್ಕೊಳಿತ್ತು, ಸೊ ಹಂಗಾಗಿ ಬೊಕ್ಕೊಳ್ ತಲೆ ನೋಯ್ಲತ್ತಿತ್ತು. ಬಂದಿನಾರ ಫುಲ್ ಫ್ಲ್ಯಾಟೆ. ಹಾಲು ಬೇರೆ ಇದ್ದಿದ್ದಿಲ್ಲ, ಚಾ ಮಾಡ್ಲಕ್ಕ. ಚಿತ್ರಾನ್ನ is ready. ಇದು ರಾತ್ರಿದು ಸಾರದ, ಇದು ಈಗ ಬಿಸಿ ಮಾಡೀನಿ, ಇದ್ರಾಗ ಹಾಕಿರ್ತೇನೆ. ವೇಸ್ಟ್ ಮಾಡಲ್ಲ ನಾ ಎಂದು. ಆಲ್ಮೋಸ್ಟ್ ಅಲ್ಲಿ ರೈಸ್ ಒಂದೇ ವೇಸ್ಟ್ ಆಯಿತು ನಮ್ಮಲ್ಲಿ, ಮಿಕ್ಕಿದ ಎಂದು ನಾ ವೇಸ್ಟ್ ಮಾಡಲ್ಲ. ನೋಡ್ರಿ, ಎಲ್ಲ ಹೆಂಗಂತ ಹಾಗೆ ಬಿದ್ದಿದ್ದು. ಪಾತ್ರೆ ತೊಳೆಯುವ ನಂಗಿನ. ಈಕಿ ಬಾತ್ರೂಮ್ದಾಗ ಹೋಗತ್ತಿಕ್ಕಿ ಇನ್ನ ಪತ್ತೆನೇ ಇಲ್ಲ, ಬರದೇ ಇಲ್ಲ ಹೊರಗ.
Come to this side. ನೋಡ್ರಿ, ಪಾತ್ರೆ ಇಷ್ಟವ ತೊಳೆವು ಅವಲ್ಲ. ಸಿಗ್ತಾ ಆಮೇಲೆ. Hi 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 hi. ಏನಿಲ್ಲ, ಕೆಲಸ ಎಲ್ಲ ಆಯಿತು. ಎಂಟಾಗ್ಲತ್ತು ಟೈಮು. ಸ್ನಾನ ಮಾಡಬೇಕು ಮತ್ತು ಬಟ್ಟೆ ವಾಶ್ ಮಾಡಬೇಕು. ಮಷಿನ್ ಅದ ಕಟ್ಗೆ ನಂಗೆ ಮಷಿನ್ದಾಗ ಅದು ಒಗಿಲಕ್ಕೆ ಒಂಥರ ಎಲ್ಲ ಖರು ಖರು ಖರುಗಾಯ್ತಾವ. ಆಮೇಲೆ ಅದಕ್ಕೆ ನಾ ಕೈಲಿಂದ ಒಗಿತೆ. Daily daily day by day ಒಗ್ದ್ರೆ ನಮಗೆ ಭೀ ಅಂದ್ರೆ ಏನಾಯ್ತದ ಅಂದ್ರೆ ಏನಾಯ್ತದು ಬರ್ಡನ್ ಆಗಲ್ದು. ಸೊ ಹಾಗಾಗಿ ನಾನು ನಮ್ಮ ಪಪ್ಪ ಬರ್ತೀನಿ ಅಂದರಿನ, ಅದು ಬೇರೆ ಅದ. ಸೊ ಬಾಯ್, ಸಿಗ್ತಾ ಆಮೇಲೆ. Bye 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 bye. ಎಂಟೂವರೆ, ಎಂಟು ಮೂವತ್ತೈದು ನಲ್ವತ್ತೇನೋ ಆಗ್ಲತ್ತದು. ನಂದು ಕೆಲಸ ಆಯಿತು. ಅನ್ನಕ್ಕಿಟ್ಟೀನಿ, ಈಗ ಅನ್ನಕ್ಕಿಟ್ಟೀನಿ. ಸ್ನಾನ ಮಾಡಿ ಬಂದು ಅನ್ನಕ್ಕಿಟ್ಟೀನಿ. ಕೆಲಸ ಎಲ್ಲ ಆಯಿತು. ಯಪ್ಪ ಯಪ್ಪ ಅಂದ್ರೆ ಭೀ ಇನ್ ಟೈಮ್ ಆಯಿತು. ನಾಷ್ಟ ಮಾಡಬೇಕು. ಸಿಗ್ತೆ, ನಾಷ್ಟ ಮಾಡೋ ಮುಂದೆ ಸಿಗ್ತೆ. ನಂದು ಫೇವ್ರೇಟ್ ನಾಷ್ಟ, ಪರ್ಸ್ನಲಿ ಫೇವ್ರೇಟ್ ಅಂತಂದ್ರೆ ಚಿತ್ರಾನ್ನ ಅಷ್ಟಕ್ಕಷ್ಟೇ. ಬಟ್ ಚಿತ್ರಾನ್ನ ಜೊತೆ ಮ್ಯಾಂಗೋ ಇದ್ದುರ ಹಾ ಡೈ ಹಾರ್ಟ್ ಫ್ಯಾನ್ ಇದ್ದ ನಾರ. ಇದ್ರದ್ದು ಡೈ ಹಾರ್ಟ್ ಫ್ಯಾನೇ ಅಂತ ತಿಳ್ಕೊರಿ ನೀವು, ಹಂಗಿದ್ದ ನಾನು. ಸೊ ಅದೇ ನಾಷ್ಟ ನಂದು ಇವತ್ತಾಗ್ಲತ್ತದು. ಅನ್ಫಾರ್ಚುನೇಟ್ಲಿ ಸೀಸನ್ದು ಲಾಸ್ಟ್ ಮ್ಯಾಂಗೋ ನಮ್ಮ ಪಪ್ಪ ತಂದಿದ್ದಿದ್ದರು. ಅಂದ್ರೆ ಈ ಮಳೆ ಬರ್ತಿಲ್ಕಿ ನಾವು ಯಾರು ಭೀ ತಿಂಬಲು, ಮ್ಯಾಂಗೋ ಆಗಲಿ ಮ ಹುಳ ಬೀಳ್ತಾವಂತಂದು ತಿಂಬಲೆವು. ಬಟ್ ನಮ್ಮ ಪಪ್ಪ ಏನೋ ತಂದಾರ, ಅವರೇ ತರ್ಗುಡಲ್ರು, ನಾವು ತರ್ಲತ್ತರ್ ಭೀ ಈಗ ಹುಳ ಇರ್ತಾವೆ ತರಬೇಡ್ರಿ ಅಂತ ಹೇಳ್ತಾರೆ. ಸೊ ಅವ್ರು ತಂದಾರ. ಸೊ ಹಾಗಾಗಿ ನಡ್ರಿ, ಲಾಸ್ಟ್ ಈ ಸೀಸನ್ ಲಾಸ್ಟ್ ಮ್ಯಾಂಗೋ ಸಿಕ್ತು. ಲಾಸ್ಟ್ ಚಿತ್ರಾನ್ನ ವಿತ್ ಮ್ಯಾಂಗೋ ತಿಂಬರಿ. ಅದು ಹೆಂಗೆ ಕಲ್ತದ್ ನೋಡ್ರಿ ಕಿಸ್ಮತ್ದಾಗ ಚಿತ್ರಾನ್ನ ಮ್ಯಾಂಗೋ ಅಂತಂದು. ಸೊ ಅದನ್ನು ನಾನು ಎಂಜಾಯ್ ಮಾಡ್ತೆ. ಬರ್ರಿ, ನೀವು ಭೀ ಬರ್ರಿ ನನ್ನ ಸಂಗಟ. ಸೊ ನಾ ಕಟ್ ಮಾಡತ್ತಿದ್ದೆ ಮ್ಯಾಂಗೋ. ಇದು ಲಾಸ್ಟ್ ಮ್ಯಾಂಗೋ ಅನ್ನಿಸ್ತದ ನಮಗೂ, ಯಾಕಂದ್ರೆ ಮತ್ತೆ ನಾವೇನು ಮುಂದೆ ತರಲ್ಲೇವು. ಈಗ ಮಳೆ ಬರ್ತದಲ್ಲ, ಅದಕ್ಕೆ ತರಲ್ಲೆವು. ಬಂದುದಲ್ಲ, ಅದಕ್ಕೆ ತರಲ್ಲೆವು. ಮಳೆ ಬಂದದ್ದು ತರಲ್ಲೆವು. ಇದ್ರೊಳಗೆ ಹುಳ ಇರ್ತಾವಂತ ಅಂಜಿಕೆ ಐತಾವ. ಕಾಣಲು ಭೀ ಅವು ಸಣ್ಣ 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 ಇರ್ತಾವ. ಅದಕ್ಕೆ ಇದೇ ಲಾಸ್ಟ್. ನೀವು ಭೀ ತಿಂದು ನೋಡ್ರಿ ಚಿತ್ರಾನ್ನ ವಿತ್ ಮ್ಯಾಂಗೋ, ಸೂಪರ್ ಟೇಸ್ಟ್ ಇರ್ತದೆ, ಅನ್ಬಿಲೀವಿಬಲ್ ಟೇಸ್ಟ್ ಇರ್ತದೆ. ಈಗ ಕೆಲ್ಸಕ್ಕೆ ಹೋಗದ, ಟೀಪ ಎಲ್ಲ ತಿಂಬದಾಗಲ್ದು, ಟೀಪ ತಿಂಬದಾಗಲ್ದು ನೋಡ್ರಿ. ಹಿಂಗೆಲ್ಲ ಇದ್ರೆ ಅಂಜಿಕೆ ಐತಾವ. ಈಗ ಹಿಂಗೆಲ್ಲ ಇದ್ರು, ಹಿಂಗೆ ಹಿಂಗದ ನೋಡ್ರಿ, ಹಿಂಗೆಲ್ಲ ಇದ್ರೆ ಅಂಜಿಕೆ ಐತಾವ, ಹುಳ ಏನೋ. ಬಟ್ ಅದು ಇಲ್ಲ, ಅದು ಕರೆಕ್ಟ್ ಅದ.
ಸೊ ಇಲ್ಲಿ ನಾನು ತಗೊಂಡಿದ್ದೆ. ನನ್ನ ಕೆಲಸ ಎಲ್ಲ ಮುಗೀತು, ಟೈಮ್ ಭೀ ಆಯಿತು, ಕೆಲ್ಸಕ್ಕೆ ಹೋಗಬೇಕು, ಕೆಲ್ಸಕ್ಕೆ ನಡ್ದೀನಿ. ಅದಕ್ಕೆ ನನ್ನ ಈ ವಿಡಿಯೋ ಮುಂಜಾನೆ ಎದ್ದ ತಕ್ಷಣವೇ ಹೊಡ್ಕೋ ಬಡ್ಕೋದು ಕೆಲಸ ಹೆಂಗಿರ್ತದ ಅಂತ ನೋಡಿದ್ರಲ್ಲ. ಸೊ ಈ ವಿಡಿಯೋ ಚೆನ್ನಾಗಿ ಚಲೋ ಅನ್ಸುರು ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. Please please please, I humble request. Bye ಎಲ್ಲರಿಗೆ ಭೀ ಬಾಯ್. ನಂದಿದೆ ಚಾತಿ ಪೂತಿ, ನಮ್ಮ ಮನೆಯವ್ರು ಕರ್ಲತ್ತಾರ. ಬಾಯ್.